ಇವತ್ತು ನಮ್ಮ ಕಿಚನಲ್ಲಿ ಎಂಟ್ರಿ ಕೊಟ್ಟಿದ್ದು ಕಲರ್ಫುಲ್ ಜೋಡಿ ಕ್ಯಾಪ್ಸಿಕಮ್, ರೆಡ್ ಕಲರ್ ಕ್ಯಾಪ್ಸಿಕಮ್ ಮತ್ತು ಗ್ರೀನ್ ಕಲರ್ ಅಂತ ಬೀನ್ಸ್ ನೋಡ್ರಿ. ಇದು ನಾರ್ಮಲ್ ಸಬ್ಜಿ ಅಲ್ಲಪ್ಪ, ಇದು fashion show fashion show contestant. ನೋಡಿ ನೋಡಿ, ರೆಡ್ ಕ್ಯಾಪ್ಸಿಕಮ್ ಎಷ್ಟು ಸ್ಟೈಲಲ್ಲಿ ಇದೆ, ಫುಲ್ ಲಿಪ್ಸ್ಟಿಕ್ ಹಾಕ್ಕೊಂಡು ಹೀರೋಯಿನ್ ಥರ. ಮತ್ತು ಬೀನ್ಸ್ ನೋಡ್ರಿ ಎಷ್ಟು ಸ್ಲಿಮ್ ಬ್ಯೂಟಿ ಆಗಿದೆ, ಜಿಮ್ಗೆ ಹೋಗಿ ಬಂತರ. ಸೊ ಇವತ್ತು ನಡೀರಿ, ಇದ್ರದ್ದೊಂದು ಇಷ್ಟೇ ಇಷ್ಟು ರೆಸಿಪಿ, ಇಷ್ಟೇ ಇಷ್ಟು ವೆಜಿಟೇಬಲ್ಸ್ ತೊಗೊಂಡು ಮಸ್ತ್ ಅಂದು ಒಂದು ರೆಸಿಪಿ ನಾನು ನಿಮಗೆ ತೋರಿಸ್ಕೊಡಕತ್ತೀನಿ. ನೋಡ್ತೀರಿ ಏನಾಗ್ತೈತಿ ರೆಸಿಪಿ ಯಾವ್ದಂತ ಹೇಳಿ. ಎಣ್ಣೆ ಹಾಕ್ಕೊಂಡೆ, ಎಣ್ಣೆ ಕಾಯ್ದ ನಂತರ ಜೀರಿಗೆ ಸಾಸಿವೆ ಹಾಕ್ಕೊಂಡು ಚಟಪಟ ಅಂದ ನಂತರ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂಥದ್ದು ಬೆಳ್ಳುಳ್ಳಿ ಹಾಕ್ಕೊಂಡೆ ನೋಡಿರಿ. ಅದನ್ನು ಎಲ್ಲ ಸ್ವಲ್ಪ ಫ್ರೈ ಆಗಾಕತ್ತಿತ್ತು. ಈರುಳ್ಳಿ ಕೂಡ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಉದ್ದುದ್ದಾಗಿ ನಾನು ರೆಡ್ ಕಲರ್ ಅಂತ ಕ್ಯಾಪ್ಸಿಕಮ್ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಿದ್ರೆ ಹಾಗೆ ಮಾಡ್ಕೋಬೋದು. ಇದು ಒಂಥರ ಫುಲ್ ಮಸ್ತ್ ಕೊಡ್ತೈತಿ. ಆಮೇಲೆ ಬೀನ್ಸನ್ನು ಈ ಥರ ಕಟ್ ಮಾಡಿಕೊಂಡು ಅದನ್ನು ಹುರ್ಕೊಂಡೆ. ಒಂದು ತ್ರೀ ಫೋರ್ ಮಿನಿಟ್ಸ್ ಆಯ್ತು. ಈಗ ನೋಡಿರಿ, ಕೊಬ್ಬರಿ ಏನಿದೆ ಎಲ್ಲ ಒಂದು ಸಣ್ಣ ಮಿಕ್ಸಿ ಜಾರೊಳಗೆ ತೊಗೊಂಡು ಅದನ್ನು ಸ್ವಲ್ಪ ನೀರು ಹಾಕ್ಕೊಂತ ಹಾಕ್ಕೊಂತ ಗ್ರೈಂಡ್ ಮಾಡ್ಕೊಂಡಿನಿ ರೀ. ಆಮೇಲೆ ಇಲ್ಲಿ ಹಾಗೆ ಅರ್ಶಿಣ ಪುಡಿ, ಅಚ್ಕಾರದ ಪುಡಿ, ಆಮೇಲೆ ನಿಗರ್ ಸೀಡ್ಸ್ ಪೌಡ್ರ್ ಅಂತಾರಲ್ಲ, ಗುರೆಳ್ಳು ಪೌಡ್ರ್, ಅದನ್ನು ಹಾಕ್ಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಆಮೇಲೆ ಎಲ್ಲ ಮತ್ತು ಪಲ್ಯ ಏನು ಟೇಸ್ಟ್ ಎಲ್ಲ ಬ್ಯಾಲೆನ್ಸ್ ಮಾಡೋ ಸಂಬಂಧ ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಂಡಿದ್ದೀನಿ ನೋಡಿರಿ. ಆಮೇಲೆ ಸ್ವಲ್ಪ ಗ್ರೀನ್ ಚಿಲ್ಲಿನೂ ಹಾಕೊಳಕತ್ತೀನಿ. ಇನ್ನೂ ಸ್ವಲ್ಪ ಸ್ಪೈಸಿ ಮಾಡಿಬಿಡು ಇದನ್ನು ಪಲ್ಯನ. ನೀರು ಹಾಕ್ಕೊಂಡು ಇದನ್ನು ಆರು ಏಳು ನಿಮಿಷ ಕುದಿಸ್ಕೋಬೇಕು ನೋಡಿರಿ. ಕುದಿ ಬರಾಕತೈತಿ. ಅವಾಗ ನಾ ಏನಿದೆಯಲ್ಲ ಇದು ಕೊಬ್ಬರಿದನ್ನೇನು ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಇದು ಹಾಕ್ಕೊಂಡು ಬಿಟ್ಟರೆ ಸಾಕು, ಫುಲ್ ಬಾಜಿ ಏನಿದೆ ಅಲ್ಲ ಭಾರಿ ನಂಬರ್ ಒನ್ ಆಗ್ತೈತಿ. ಇದೇ ಥರ ಮಿಕ್ಸ್ ಮಾಡ್ತಾಯಿದ್ರೆ ಕಲರ್ ನೋಡಿ ಫುಲ್ ಟ್ರಾಫಿಕ್ ಸಿಗ್ನಲ್ ಥರ ಇದೆ. ಗ್ರೀನ್, ಯೆಲ್ಲೋ ಮತ್ತೆಲ್ಲ ರೆಡ್ ಕಲರ್ನು ಬಂದುಬಿಟ್ಟಿತ್ತಂತಂದ್ರೆ ಅರ್ಶಿನ ಹಾಕೋಣ ನೋಡ್ರಿ ಎಲ್ಲ ಹೆಂಗಾಗ್ಬಿಟ್ಟಿತ್ತು ಇದನ್ನು. ಅಯ್ಯೋ, ಸಬ್ಜಿ ಎಲ್ಲ ಆದ್ಕೊಳ್ಳೆ ಸ್ಮೆಲ್ ಕಿಚನಿಂದ ಹಾಲ್ಗೆ ಮತ್ತು ಹಾಲಿಂದ ನೇಬರ್ ಮನೆಗೆ ಹೋಗುತ್ತೆ. ನಿಮಗೆ ಇದು ಇಷ್ಟ ಆಯ್ತಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಮತ್ತೆ ಶೇರ್ ಮಾಡಿರಿ ಎಲ್ಲ. ಮತ್ತೆ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಅಲ್ಲಿ ತನಕ take care, bye bye, happy cooking.